ನಮಸ್ಕಾರ ಎಲ್ರಿಗೂ. ನೋಡಿ, ಒಂದು ಜೇನು ಕುಟುಂಬ ಪಾಲಾಗಿ ಬಂದು ಇಲ್ಲಿ ಸೀತಾಫಲ ಇದೆಯಲ್ಲ, ಅದರ ಮರದಲ್ಲಿ ರೆಂಬೆಯಲ್ಲಿ ಕೂತ್ಕೊಂಡಿದೆ. ಈಗ ಪೆಟ್ಟಿಗೆ ರೆಡಿ ಮಾಡ್ತಾ ಇದ್ದೇನೆ ನಾನು ಮತ್ತು ನನ್ನ ಅಪ್ಪ. ಆ ಪೆಟ್ಟಿಗೆಗೆ ಅದನ್ನು ಹಿಡಿದು ಹಾಕಬೇಕು. ಅದು ನಮ್ಮದೇ ಯಾವುದೋ ಒಂದು ಪೆಟ್ಟಿಗೆಯಿಂದ ಪಾಲಾಗಿ ಬಂದದ್ದು. ಹಾಗಾಗಿ ಅದನ್ನೀಗ ಹಿಡಿದು ಈ ಹೊಸ ಪೆಟ್ಟಿಗೆಗೆ ಹಾಕಬೇಕು. ಈಗ ಅದು ಸಂಸಾರ ಅಭಿವೃದ್ಧಿ ಆಗುವಂಥ ಕಾಲ, ಹಾಗಾಗಿ ಜಾಸ್ತಿ ಪಾಲಾಗ್ತಾ ಇರ್ತದೆ. ಅದನ್ನು ಪಾಲಾಗಕ್ಕೆ ಬಿಡಬಾರ್ದು. ನಾವು ಸ್ವಲ್ಪ ಬ್ಯುಸಿಯಾಗಿ ಆಚೆ ಈಚೆ ಆದರೆ ಅದು ತಕ್ಷಣ ಪಾಲಾಗಿ ಹೋಗ್ತದೆ. ಹಾಗಾಗಿ ಇದು ನೋಡಿ ಪಾಲಾಗಿ ಬಂದಿದೆ. ಈಗ ಅದನ್ನು ಹಿಡಿದು ನಾನು ಪೆಟ್ಟಿಗೆಗೆ ಹಾಕ್ತೇನೆ. ನೋಡಿ ಹಾಕೋದು ಹೇಗೆ ಅಂತೇಳಿ. ಸ್ವಲ್ಪ ಚುಚ್ತದೆ ಅದು. ಚುಚ್ಚೋದನ್ನೆಲ್ಲ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಗೊತ್ತಿರಬೇಕು. ಈ ಥರದ್ದನ್ನು ಹಿಡಿದು ಪೆಟ್ಟಿಗೆ ಹಾಕುವಾಗ ಸಿಕ್ಕಾಪಟ್ಟೆ ಚುಚ್ಚುತ್ತದೆ ಅದು. ಅಂದರೆ ಅದಕ್ಕೆ ನೋವಾಗ್ತದೆ, ಏನೋ ಗಲಿಬಿಲಿ ಆದಾಗ ಆಗ್ತದೆ, ಹೆದರ್ತದೆ ಅದು. ಹಾಗೆ ಅದು ನೋವಾಗ್ತದೆ. ಹಾಗಾಗಿ ಅದನ್ನೆಲ್ಲ ನಾವು ತಡ್ಕೋಬೇಕು. ಆದಷ್ಟು ಸಾಫ್ಟಾಗಿ ಅದನ್ನು ಹ್ಯಾಂಡಲ್ ಮಾಡೋದು ಗೊತ್ತಿದ್ದರೆ ಮಾತ್ರ ಇದು ಸಾಧ್ಯ ಆಗ್ತದೆ. ಹಾಗಾಗಿ ಅದನ್ನು ನಾನು ಹಿಡಿದು ಈಗ ಪೆಟ್ಟಿಗೆಗೆ ಹಾಕ್ತೇನೆ. ನೋಡಿ ಹೇಗೆ ಪೆಟ್ಟಿಗೆ ಹಾಕೋದು ಏನು ಅಂತ. ಜೇನು ಸಾಕಾಣಿಕೆ ಸುಲಭ ಅಲ್ಲ, ಆದರೆ ಕಷ್ಟಪಟ್ಟರೆ ಅದು ಸುಲಭ. ನಾವು ಸ್ವಲ್ಪ ತಾಳ್ಮೆಯಿಂದ, ಅದಕ್ಕೆ ಬೇಕಾಗಿರೋದು ತಾಳ್ಮೆ ಮತ್ತು ಜಾಗ್ರತೆ, ಸಾಫ್ಟ್ನೆಸ್ ಅಂತ ಹೇಳ್ತೇವೆ. ಆ ಥರ ಎಲ್ಲ ಕರಗತವಾದರೆ ಈ ಜೇನು ಸಾಕಾಣಿಕೆ ಮಾಡ್ಬೋದು. ನೋಡಿ ಅಲ್ಲಿ ಜೇನು ಜೇನನ್ನೆಲ್ಲ ಹಿಡಿದೆ ನಾನು ಒಂದು ಪ್ಲಾಸ್ಟಿಕ್ಕಿಗೆ. ಅದರಿಂದ ತೆಗೆದು ಅಲ್ಲಿ ತಂದು ಒಮ್ಮೆಲೆ ನಾವು ಹಾಕಬೇಕು ಪೆಟ್ಟಿಗೆಗೆ. ರಾಣಿ ಅದರ ಜೊತೆ ಬಂದರೆ ಪಾಸ್ ಆಗ್ತದೆ, ಇಲ್ಲಾಂದರೆ ಆಚೆ ಈಚೆ ಕಷ್ಟ ಆಗ್ತದೆ. ಈಗ ನೋಡಿ ರಾಣಿ ಬಂತು, ಒಂದಷ್ಟು ಚುಚ್ಚಿದೆ ಕೈಗೆ, ಆದರೂ ನಾನು ಸುಮ್ಮನೆ ಇದ್ದೇನೆ. ನೋಡಿ ಅದು ಪೆಟ್ಟಿಗೆ ಎಲ್ಲ ಜಾಗ್ರತೆ ಆಗಬೇಕು. ಹಾಗೆ ಅದು ಅದನ್ನು ಹಿಡಿದು ಈಗ ಪೆಟ್ಟಿಗೆಗೆ ಹಾಕುವುದು. ಜೇನು ಸಾಕಾಣಿಕೆ ಅಂದರೆ ಸುಲಭ ಅಂತ ಅಂದ್ಕೊಳ್ತಾರೆ ಕೆಲವರು, ಬಟ್ ಅದು ನೋಡುವಷ್ಟು ಹೇಳುವಷ್ಟು ಸುಲಭ ಅಲ್ಲ, ಅಷ್ಟೇ ಕಷ್ಟ ಇದೆ. ಮತ್ತು ಪ್ರತಿ ವಾರ ಅದನ್ನು ನೋಡ್ತಾ ಇರಬೇಕು, ಅಡಿಗೆ ಅಡಿ ಮನೆ ಕ್ಲೀನ್ ಮಾಡ್ತಾ ಇರಬೇಕು. ಎಲ್ಲ ಮಾಡ್ತಾಯಿದ್ರೆ ಮಾತ್ರ ಜೇನು ಸಾಕಾಣಿಕೆ ಸುಲಭ. ಹಾಗೆ ನೀವು ಕೂಡ ಮಾಡಿ. ಇದು ಒಂದು ಪರಾಗಸ್ಪರ್ಶಕ್ಕೆ ತುಂಬ ಅತ್ಯಗತ್ಯ. ತೋಟ ಇರುವವರಿಗೆ, ಕೃಷಿ ಇರುವವರಿಗಂತೂ ಇದು ತುಂಬ ಅತ್ಯಗತ್ಯ. ತೋಟದ ಹತ್ರ ಒಂದಾದರೂ ಪೆಟ್ಟಿಗೆ ಇರಬೇಕು, ಒಂದಾದರೂ ಇರಬೇಕು. ಹಾಗೆ ಮೊಜಂಟಿ ಜೇನು ಇದ್ದರೂ ತುಂಬ ಒಳ್ಳೆಯದು. ನೋಡಿ ಈಗ ಪೆಟ್ಟಿಗೆಗೆ ಹಿಡಿದು ಹಾಕಿದ್ದೇನೆ. ಈಗ ರಾಣಿ ನಮ್ಮ ಕೈಗೆ ಬಂದಿದ್ದರೆ ಬೇರೆಲ್ಲ ಅಲ್ಲಿ ಸ್ವಲ್ಪ ನೊಣ ಬಾಕಿ ಇದೆ, ಅದೆಲ್ಲ ಬಂದು ಸೇರ್ತದೆ. ಪ್ಲಾಸ್ಟಿಕಲ್ಲೂ ಕೂಡ ಇದೆ, ನೊಣ ಇದೆ. ಆ ನೊಣ ಎಲ್ಲ ಪೆಟ್ಟಿಗೆಗೆ ಬರ್ತವೆ. ರಾಣಿ ಎಲ್ಲಿದೆಯೋ ಅಲ್ಲಿಗೇ ಬರ್ತದೆ. ಈಗ ನಾನು ಹಿಡಿದು ಹಾಕಿದ್ದೇನೆ. ಒಂದು ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗ್ತದೆ ಏನಾಗುತ್ತೆ ಅಂತ. ರಾಣಿ ಏನಾದರೂ ನಮ್ಮ ಕೈಗೆ ಬಂದಿದ್ದರೆ ಎಲ್ಲ ನೊಣಗಳು ತನ್ನಷ್ಟಕ್ಕೆ ತಾನಾಗಿ ಬಂದು ಸೇರ್ತವೆ.
ನಮ್ಮ ವಿಡಿಯೋಗ್ರಾಫರ್ ಸ್ವಲ್ಪ ಸರಿಯಿಲ್ಲ, ಹಾಗಾಗಿ ನೋಡಿ ದೂರದಿಂದ ಕಾಣಿಸ್ತಾ ಇದೆ ನಿಮಗೆ. ಹಾಗೆ ಸೊ ಎಲ್ಲವೂ ನಾನೇ ಮಾಡಬೇಕು, ಹಾಗಾಗಿ ಸ್ವಲ್ಪ ದೂರದಿಂದ ಕಾಣ್ತಾ ಇದೆ. ಈಗ ಪೆಟ್ಟಿಗೆಗೆ ಹಿಡಿದು ಹಾಕುವಂಥ ಕೆಲಸ ಆಯಿತು ನನ್ನದು. ಏನೇನಿದ್ರು ಬಾಕಿ ನೊಣ ನೋಡಿ, ಇಷ್ಟು ನೊಣ ಇಲ್ಲಿ ಬಾಕಿ ಇದೆ ಈ ರೆಂಬೆಯಲ್ಲಿ ಮರದ. ಅದೀಗೆಲ್ಲವೂ ತನ್ನಷ್ಟಕ್ಕೆ ತಾನಾಗಿ ಬರ್ತವೆ, ಬಂದು ಇಲ್ಲಿ ನನ್ನ ಪೆಟ್ಟಿಗೆಗೆ ಸೇರಿಕೊಳ್ತದೆ. ಎಲ್ಲಿ ರಾಣಿ ಇದ್ದಾವೋ ಅಲ್ಲೆಲ್ಲವೂ ಕೆಲಸಗಾರ ನೊಣಗಳು ಬಂದು ಸೇರ್ತವೆ. ನೋಡಿ ಅಲ್ಲಿ ಅಲ್ಲಿ ಇಲ್ಲಿ ಹಾರಾಡ್ತಿದೆ, ಯಾಕಂದರೆ ರಾಣಿಯಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾಗಿ ನೋಡಿ ಈಗ ನೋಡಿ ಬರ್ತಾ ಇರುವಂಥದ್ದು. ಈಗ ಪೆಟ್ಟಿಗೆ ಒಳಗಡೆ ರಾಣಿ ಇದೆ, ಅಲ್ಲಿದ್ದೆಲ್ಲ ನೊಣಗಳು ಇಲ್ಲಿ ಬಂದು ಸೇರಿಕೊಳ್ತವೆ. ಇದು ಯಾಕೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನೀವು ಕಲಿಬೇಕು, ನಿಮಗೂ ಅದು ಗೊತ್ತಾಗಬೇಕು. ಜೇನು ಸಾಕಾಣಿಕೆ ಯಾರು ಬೇಕಾದ್ರೂ ಮಾಡ್ಬೋದು, ಕಷ್ಟ ಇದೆ, ಅದು ತಾಳ್ಮೆಯಿಂದ ಅದನ್ನು ಕಲಿತು ಮಾಡಿದ್ರೆ ತುಂಬ ಒಳ್ಳೆಯದು.
ನೋಡಿ ಈಗೆಲ್ಲ ನೊಣಗಳು ಇಲ್ಲಿ ಬರ್ತಾ ಇದೆ ಪೆಟ್ಟಿಗೆಗೆ.
ಯಾಕಂದರೆ ಜೇನು ಅಳಿದರೆ ನಾವೆಲ್ಲರೂ ಅಳಿತೀವಂತ ಎಷ್ಟೋ ವರ್ಷಗಳ ಹಿಂದೆಯೇ ಆಲ್ಬರ್ಟ್ ಐನ್ಸ್ಟೀನ್ ಅವರು ಹೇಳಿದ್ದಾರೆ.
ಅಲ್ಲಿತ್ತು ಮರದಲ್ಲಿ, ಅಲ್ಲಿ ಈಗ ರಾಣಿ ಇಲ್ಲ, ಹಾಗಾಗಿ ನನ್ನ ಪೆಟ್ಟಿಗೆಗೆ ಎಲ್ಲ ಸೇರ್ಕೊಳ್ತಾ ಇದೆ ನೋಡಿ.
ಜೇನು ಅಳಿದ ನಾಲ್ಕನೇ ವರ್ಷಕ್ಕೆ ನಾವೆಲ್ಲರೂ ಅಳಿತೇವೆ.
ಪೆಟ್ಟಿಗೆಗೆ ಬಂದು ಸೇರ್ಕೊಳ್ತಾ ಇದೆ,
ಯಾಕಂದರೆ ಪರಿಸರ ಉಳಿಬೇಕಂತ ಹೇಳಿದ್ರೆ ಜೇನು ಅತ್ಯಗತ್ಯ. ನೋಡಿ ಎಲ್ಲ ನೊಣಗಳು ನನ್ನ ಪೆಟ್ಟಿಗೆಗೆ ಸೇರಿಕೊಳ್ತಾ
ಎಲ್ಲ ಬಂದು ಸೇರ್ಕೊಳ್ತಾ ಇದೆ ನೋಡಿ. ಇಲ್ಲಿ ಮರದಲ್ಲಿದ್ದದ್ದೆಲ್ಲ ಖಾಲಿ ಆಯಿತು, ಇಲ್ಲೆಲ್ಲ ಎದ್ದು ಈಗ ಅಲ್ಲಿ ರಾಣಿ ಇಲ್ಲ, ಹಾಗಾಗಿ ಎಲ್ಲ ಇಲ್ಲಿ ಬಂದು ಸೇರ್ತಾ ಇದೆ. ಪಿರಾಡ್ಲ ಸೇರೊಂದಿಲ್ಲ, ಪಿರಾಡ್.